ಬಹಳಷ್ಟು ದೊಡ್ಡದಾಗಿ ಮಾಡಿ ತಾವೆಲ್ಲ ತೋರಿಸಿದೀರ ಇದೆಲ್ಲ ನನಗೆ ಹೊಸದು ಯಾಕಂದ್ರೆ ಮೊದಲನೇ ಬಾರಿ ನಾನು ಉಡುಪಿ ಶ್ರೀಕೃಷ್ಣ ಮಠದ ಈ ಪರ್ಯಾಯ ಕಾರ್ಯಕ್ರಮದಲ್ಲಿ ಮೊದಲನೇ ಬಾರಿಗೆ ನಾನು ಭಾಗವಹಿಸಿದ್ದೇನೆ ನಾನು ಬೆಳಗ್ಗೆಯಿಂದ ಮಂತ್ರಮುಗ್ಧರಾಗಿದ್ದೇನೆ ಆಶ್ಚರ್ಯಚಕಿತರಾಗಿದ್ದೇನೆ ಈ ಒಂದು ಭವ್ಯ ನಾನು ನೋಡ್ತಾ ಇದ್ರೆ ನನಗೆ ಎಲ್ಲೋ ನಾನು ಮೈಸೂರು ದಸರೆಯಲ್ಲಿ ನಾನು ಭಾಗವಹಿಸಿದ್ದೀನಿ ಅನ್ನುವಂತ ಆಭಾಸ ಬೆಳಕೆಗಳಿಗೆ ಭಕ್ತರ ಉತ್ಸಾಹ ವಿದ್ಯಾರ್ಥಿಗಳ ಉತ್ಸಾಹ ಜೊತೆಯಲ್ಲಿ ಮಾಧ್ಯಮದವರ ಸಹಕಾರ ಕೂಡ ತುಂಬ ಇತ್ತು ಇವತ್ತು ಅದನ್ನೆಲ್ಲ ನೋಡಿದ್ರೆ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ ನಾವೇ ಕೂಡ ನಾವೇ ಭಾಳಷ್ಟು ಧನ್ಯ ನಾವೇ ಬಹಳಷ್ಟು ಪುಣ್ಯವೆಂದು ಕಾಣುವಂಥ ಭಾವನೆ ನನಗೆ ಬರುತ್ತೆ ಶ್ರೀಮಠಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ ಇತಿಹಾಸದ ಬಗ್ಗೆ ನಮ್ಮ ಬಲ್ಲಾಳವರು ತುಂಬ ಚೆನ್ನಾಗಿ ಮಾತನಾಡಿದರು ಗೌರವ ಗೌರವ ಅಧ್ಯಕ್ಷರು ಬಲ್ಲಾಳರು ಇದ್ದಾರೆ ಜೊತೆಯಲ್ಲಿ ರಘುಪತಿ ಭಟ್ ಅವರು ಕೂಡ ಭಾಳ ಚೆನ್ನಾಗಿ ಮಾತನಾಡಿದರು ಇತಿಹಾಸದ ಬಗ್ಗೆ ನಾವೆಲ್ಲ ತಿಳ್ಕೊಂಡಿದ್ದೀವಿ ಆದರೆ ಮುಂಬರುವಂಥ ಎರಡು ವರ್ಷ ಕುತ್ತಿಗೆ ಶ್ರೀಗಳು ಇವರ ಒಂದು ಆಶೀರ್ವಾದದಲ್ಲಿದೆ ಇವರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿರುವಂತ ಮತದ ಬೆಳವಣಿಗೆ ಆಗಿರಬಹುದು ಸಮಾಜದ ಬೆಳವಣಿಗೆ ಆಗಿರಬಹುದು ಉತ್ತಮ ಬಾಂಧವ್ಯಗಳಾಗಿರ್ಬೋದು ಉತ್ತಮ ಸಂಬಂಧಗಳಾಗಿರ್ಬೋದು ಬಹಳ ಚೆನ್ನಾಗಿ ಸಾಕ್ತವೆ ಅನ್ನುವಂತ ಒಂದು ದೃಢವಾದ ವಿಶ್ವಾಸವನ್ನ ನಾನು ಹೊಂದಿದ್ದೇನೆ ಬಂಧುಗಳೇ ನಮ್ಮ ದೇಶದ ಸಂಸ್ಕೃತಿಯನ್ನ ವಿದೇಶದಲ್ಲಿ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ತೀವಿ ಇವತ್ತು ನೋಡಿದ್ರೆ ಈ ಒಂದು ಪರ್ಯಾಯ ಕಾರ್ಯಕ್ರಮಕ್ಕೆ ವಿದೇಶದಿಂದ ಇಲ್ಲಿ ಬಂದು ಭಾಗವಹಿಸಿದ್ರೆ ನೋಡಿದ್ರೆ ಮುಂಚೆ ಒಂದು ಕಾಲ ಇತ್ತು ಭಾರತ ದೇಶ ಬಹಳಷ್ಟು ಹಿಂದುಳಿದಿಂದ ಅಂತ ಇವತ್ತು ಆ ಕಾಲ ಇಲ್ಲ ಇವತ್ತು ಸಾಂಸ್ಕೃತಿಕವಾಗಿ ಆಗಿರಲಿ ಅಥವಾ ಸಾಮಾಜಿಕವಾಗಿ ಆಗಿರಲಿ ಶೈಕ್ಷಣಿಕವಾಗಿ ಆಗಿರಲಿ ಭಾರತ ದೇಶ ವಿಶ್ವಗುರು ಆಗುವಂತ ಪಥದಲ್ಲಿ ಸಾಗಿದೆ ಅಂತ ಬಹಳ ನೆಮ್ಮೆಯಿಂದ ಹೇಳಿಕೆ ಈ ಒಂದು ಶ್ರೀಗಳ ಪರ್ಯಾಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಜವಾಗಿಯೂ ನಾನು ಒಬ್ಬಳೇ ಬರಲಿಲ್ಲ ನನ್ನ ನನ್ನ ಸೊಸೆಯನ್ನ ಮಗಳನ್ನ ತಂಗಿಯನ್ನ ಕರ್ಕೊಂಡು ಯಾಕಂದ್ರೆ ಪುಣ್ಯದ ಕಾರ್ಯಕ್ರಮ ನಾನು ಮೊದಲನೇ ಅಂತ ಹೇಳಿದಾಗ ನನ್ನ ಆಯುಷ್ಯದಲ್ಲಿ ಪುಣ್ಯದ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆಲ್ಲರಿಗೂ ಇದರ ಆಶೀರ್ವಾದ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಿಗ್ಲಿ ಅನ್ನುವಂತ ಒಂದು ಬಹಳಷ್ಟು ಭಕ್ತಿ ಭಾವನೆಯಿಂದ ಈ ಕುಟುಂಬ ಸಮೇತ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ ಹಿರಿಯ ಸ್ವಾಮೀಜಿಗಳು ಹಸಂಹು ಹಿರಿಯ ಸ್ವಾಮೀಜಿಗಳು ಕೂಡ ಅವರು ಕೂಡ ಆದರೆ ಆ ನಮ್ಮ ಅವರು ಹೇಳಿದ್ರು ಹಸರು ಮುಖರಾಗಿ ಯಾಕೆ ಇರ್ತೀರಿ ಅಂದರೆ ಏನು ಕಷ್ಟ ಬರುತ್ತೋ ಏನು ಬರುತ್ತೋ ಅದೆಲ್ಲ ಶ್ರೀಕೃಷ್ಣ ಪಾದಗಳಿಗೆ ಹಾಕಿ ನಾನು ಸುಮ್ಮನೆ ಇರ್ತೀನಿ ಅಂತ ಅದು ನಿಜ ನಾವು ಕೂಡ ರಾಜಕಾರಣಿಗಳು ಹೆಜ್ಜೆ ಹೆಜ್ಜೆಗೂ ಕಷ್ಟಗಳಿರ್ತವೆ ಆದರೆ ಕಷ್ಟ ಬಂದಾಗ ಶ್ರೀಕೃಷ್ಣ ಪರಮಾತ್ಮ ನೀನೇ ಅಂತ ನಾವು ಕೂಡ ಆ ಪಾಲಕ್ಕೆ ಹಾಕಿ ಮುಂದೆ ನುಗ್ತಾ ಇರ್ತೀವಿ ಒಳ್ಳೆ ಕೆಲಸ ಮಾಡ್ತಾ ಇರ್ತೀವಿ ಕಾರ್ಯಗಳನ್ನ ಮಾಡ್ತಾ ಇರ್ತೀವಿ ಬಹಳಷ್ಟು ಉತ್ಸುಕತೆಯಿಂದ ತಾವೇನೂ ಕೂಡ ಮೆಲ್ವಣಿಗೆಯಲ್ಲಿ ಈ ದರ್ಬಾರ್ನಲ್ಲಿ ಭಾಗವಹಿಸಿ ಇಡೀ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತಂದು ಕೊಟ್ಟಿದ್ದೀರಾ ಕೂಡ ಅಭಿನಂದನೆಯನ್ನು ಸಲ್ಲಿಸಿ ವಿಶೇಷವಾಗಿ ಸರ್ಕಾರದಿಂದ ಜಿಲ್ಲಾಡಳಿತದಿಂದ ನಮ್ಮ ಏನೇನು ಈ ಒಂದು ಪರ್ಯಾಯ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ಬೇಕಾಗಿತ್ತು ಅದನ್ನು ಎಲ್ಲ ರೀತಿ ನಾವು ಕೊಟ್ಟಿದ್ದೇವೆ ಇನ್ನು ಮುಂದೆ ಕೂಡ ಸರ್ಕಾರದಿಂದ ಜಿಲ್ಲಾಡಳಿತದಿಂದ ಮಠ ಮಠದ ಯಾವುದೇ ಕಾರ್ಯಕ್ರಮ ಇರಲಿ ಮಠದ ಯಾವುದೇ ಕೆಲಸ ಇರಲಿ ನಮ್ಮ ಸಹಕಾರ ಖಂಡಿತವಾಗಲೂ ತಮ್ಮ ಜೊತೆ ಇರುತ್ತೆ ಅನ್ನುವಂಥ ಭಾಷೆಯನ್ನು ಕೊಟ್ಟು ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪೂಜ್ಯರ ಪಾದಗಳಿಗೆ ಇನ್ನೊಮ್ಮೆ ನನಗೆ ಸುತ್ತ